ಕಾರ್ಮಿಕ ಹಕ್ಕುಗಳಿಗಾಗಿ ಹೋರಾಟ ಕಟ್ಟುತ್ತಿರುವ ಎಸ್.ಯು.ಸಿ.ಐ ಪಕ್ಷವನ್ನು ಗೆಲ್ಲಿಸಿ ಶರಣು ಗಡ್ಡಿ. ಗಂಗಾವತಿ ತಾಲೂಕು ವೆಂಕಟಗಿರಿ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಉದ್ಯೋಗ ಖಾತ್ರಿ ಕೆಲಸ ಮಾಡುವ ಕಾರ್ಮಿಕರನ್ನ ಉದ್ದೇಶಿಸಿ ಮಾತನಾಡಿ ಮತ ಹಾಕಲು ಮನವಿ ಮಾಡಿದ ಎಸ್.ಯು.ಸಿ.ಐ ಪಕ್ಷದ ಅಭ್ಯರ್ಥಿ ಶರಣು ಗಡ್ಡಿ. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಶರಣು ಪಾಟೀಲ್, ಸುರೇಶ್, ಗಣೇಶ್, ಶರಣಪ್ಪ, ನಾಗಪ್ಪ, ಬೆಂಬಲಿಗರಾದ ಹನುಮಂತ, ಬಸವರಾಜ್ ಬಂಡ್ರಾಳ್, ನೀಲಮ್ಮ, ಹುಲಿಗೆಮ್ಮ ಮುಂತಾದವರು ಉಪಸ್ಥಿತರಿದ್ದರು.
ರೈತರು ಬೆಳೆದಂತ ಬೆಲೆ ಸರಿಯಾದ ಇದು ಬಂದಿಲ್ಲ, ಮಳೆ ಆಗ್ಲಾರಕ್ಕ ಬರಗಾಲ, ಭೀಕರ ಬರಗಾಲ ಘೋಷಣೆ ಆಗಿದೆ. ಸರ್ಕಾರ ಬರಗಾಲ ಬಂದಾಗ ಜನಗಳ ಪರವಾಗಿ ನಿಂತ್ಕೋಬೇಕು, ಅದಕ್ಕೆ ದುಡ್ಡು ಸ್ಯಾಂಕ್ಷನ್ ಮಾಡ್ಬೇಕಂತಿದೆ, ಅದು ಯಾವ್ದು ಮಾಡ್ಲಿಲ್ಲ. ಇವತ್ತು ನೀವು ಏ ಉದ್ಯೋಗ ಖಾತ್ರಿ ಕೆಲಸ ಐತೆ ಅನ್ನೋಕ್ಕೋಸ್ಕರನೇ ಇವತ್ತು ನಾವು ಕೆರೆಗೆ ಬಂದಿದ್ವಿ, ಕೆಲಸ ಮಾಡ್ತಾ ಇದೀವಿ. ಬೆಂಗಳೂರು ಮಂಗಳೂರಿಗೆ ಹೋಗ್ತಾ ಇಲ್ಲ, ಪುನಾಕ್ ಹೋಗ್ತಾ ಇಲ್ಲ. ಈ ಉದ್ಯೋಗ ಖಾತ್ರಿ ಇರೋದಕ್ಕೆ ಅಕಸ್ಮಾತ್ ಈ ಕೆಲಸನಿಲ್ಲ ಅಂತಂದ್ರೆ ನಾವು ಗಂಟು ಮೂಟೆ ಕಟ್ಕೊಂಡು ಹೆಂಡ್ರು ಮಕ್ಕಳು ಕಟ್ಕೊಂಡು ಬೆಂಗಳೂರು ಮಂಗಳೂರಿಗೆ ಹೋಗ್ಬೇಕಾದ ಪರಿಸ್ಥಿತಿ ಬಂದಿತ್ತು. ಅಂತ ಪರಿಸ್ಥಿತಿ ಬರಬಾರ್ದಂದ್ರೆ ಈ ಕೆಲಸ ಇನ್ನೂ ಜಾಸ್ತಿ ಆಗ್ಬೇಕು, ಉದ್ಯೋಗ ಖಾತ್ರಿ ಕೆಲಸ ಜಾಸ್ತಿ ಆಗ್ಬೇಕು. ನೀವು ರಾಯಚೂರಿನ ಹಳ್ಳಿಗಳು ಹೋಗ್ರಿ, ಇನ್ನೊಂದ್ ಕಡೆಗೆ ಗುಲ್ಬರ್ಗದ ಹಳ್ಳಿಗಳಲ್ಲಿ ಹೋಗ್ರಿ, ಅಲ್ಲಿ ಮುದುಕರು ಬಿಟ್ರೆ ಯಾರು ಯುವಕರು ಇರಲ್ಲ. ಪಾಪ ಸಣ್ಣ ಸಣ್ಣ ಮಕ್ಕಳು ಕಟ್ಕೊಂಡು ಒಂದ್ ತಿಂಗಳಷ್ಟು ಅಕ್ಕಿ ಕಟ್ಕೊಂಡು, ರೇಷನ್ ಅಕ್ಕಿ ಕಟ್ಕೊಂಡು, ಪಾತ್ರೆ ಸಾಮಾನುಗಳನ್ನ ಟ್ರೈನ್ ಅಲ್ಲಿ ಹಾಕೊಂಡು ನಾವೇ ಹಂಪಿ ಟ್ರೈನ್ ಅಲ್ಲಿ ಹೋರಾಟ ಮಾಡೋ ಸಂದರ್ಭದಲ್ಲಿ ನೋಡ್ತೀವಿ. ಸಣ್ಣ ಸಣ್ಣ ಮಕ್ಕಳು ಕಟ್ಕೊಂಡು ಬೆಂಗಳೂರಲ್ಲಿ ಹೋಗ್ತಾರೆ. ಯಾಕೆ ಈ ಪರಿಸ್ಥಿತಿ ಅಂತಂದ್ರೆ ಉದ್ಯೋಗ ಖಾತ್ರಿ ಸರಿಯಾಗಿ ಅಲ್ಲಿ ನಿಭಾಯಿಸ್ತಾ ಇಲ್ಲ, ಉದ್ಯೋಗ ಖಾತ್ರಿ ಸರಿಯಾಗಿ ನಡೆಯಲ್ಲ ಅಲ್ಲಿ. ಉದ್ಯೋಗ ಖಾತ್ರಿ ಅನ್ನೋದೇ ಎಷ್ಟೋ ಹಳ್ಳಿಗಳಿಗೆ ಗೊತ್ತೇ ಇಲ್ಲ. ಒಂದೊಂದು ಹಳ್ಳಿಗಳಲ್ಲಿ ಉದ್ಯೋಗ ಖಾತ್ರಿ ಕೆಲಸದ ಹಣ ನಿಮ್ಮ ಅಕೌಂಟಲ್ಲಿ ಕೆಲಸ ಆಗಿತ್ತು ಅಂತ ದುಡ್ಡು ಬಂದಿರಲ್ಲ. ನೂರಕ್ಕೆ ನೂರು ದಿನ ಕೆಲಸಗಳಾಗಿದಾವ, ನಿಮ್ದೇನೋ ಬುಕ್ ಇದೆ ಅದರಲ್ಲಿ, ಆದ್ರೆ ಅವ್ರು ಕೆಲಸನೇ ಮಾಡಿಲ್ಲ, ಆ ದುಡ್ಡು ಯಾರಿಗೂ ಗೊತ್ತು. ಈ ತರ ಪರಿಸ್ಥಿತಿ ಕೂಡ ಇದೆ. ವರ್ಷಗಳ ಕಾಲ ಆಳಿದಾರ. ಇವತ್ತು ಎರಡ್ ಸಾವಿರದ ಹದಿನಾಲ್ಕರಿಂದ ಏನ್ ಅಧಿಕಾರಕ್ಕೆ ಬಂದಿರತಕ್ಕಂಥವ್ರು ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾರೆ. ಅವರು ಜನಗಳ ಸಮಸ್ಯೆ ಬಗ್ಗೆ ಏನ್ ಹೇಳಿದ್ರು, ಈ ದೇಶದಲ್ಲಿ ಭ್ರಷ್ಟಾಚಾರ ನಿಲ್ಸ್ಬಿಡ್ತೀವಿ, ಬಡವರು ಬದುಕಲ್ಲಿ ಹಸನ ತರ್ತೀವಿ, ರೈತರ ಬದುಕಲ್ಲಿ ನಾವು ಹಸನ ತರ್ತೀವಿ, ದುಡಿಯಂತವ್ರ ಬದುಕನ್ನ ಹಸನ ಮಾಡ್ತೀವಿ, ರೈತರ ಬಾಳಲ್ಲಿ ಬೆಳಕು ತರ್ತೀವಿ, ಒಂದೇ ಒಂದು ಗುಡಿಸಲಿರಲ್ಲ ಎರಡ್ ಸಾವಿರದ ಇಪ್ಪತ್ತೆರಡು ಅಷ್ಟೊತ್ತಿಗೆ ಅಂತ ಹೇಳಿದ್ರು. ಅಕೌಂಟಿಗೆ ಹದಿನೈದು ಲಕ್ಷ ರೂಪಾಯಿ ಆಗ್ತು ಅಂತ ಹೇಳಿದ್ರು. ಯಾವ ಹುಡುಗರು ಕೆಲಸ ಇಲ್ಲದೆ ಅಡ್ಡಾಡಬಾರ್ದು, ಎಲ್ಲರಿಗೆ ಕೆಲಸ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಅಂತ ಹೇಳಿದ್ರು. ಶಿಕ್ಷಣ, ಆರೋಗ್ಯ ಸಂಪೂರ್ಣ ಜನಗಳಿಗೆ ಸಿಗುತ್ತ ಅಂತ ಹೇಳಿದ್ರು. ನೀವು ದುಡ್ದಿರ್ತಕ್ಕಂಥ ದುಡ್ಡು ಒಂದು ಅಂಗಡಿಗೆ ಹಬ್ಬ ಬಂತಂದ್ರೆ ಖರ್ಚು ಮಾಡಿದ್ರೆ ಒಂದ್ ಸಾವಿರ ರೂಪಾಯಿ ಉಳಿಯಲ್ಲ. ಒಂದು ಅಂಗಿ ಬಟ್ಟೆ ತಗೊಂಡ್ರೆ ಜಿ ಎಸ್ ಟಿ ಇದೆ ನಿಮ್ಗ, ಯಾವ ದುಡ್ಡು ಉಳಿಯಲ್ಲ. ಗಂಗತಿ ಹೋಗಿ ಸಂತಿ ಮಾಡ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ಒಂದ್ ಸಾವಿರ ಎರಡ್ ಸಾವಿರ ರೂಪಾಯಿ ಇರಲ್ಲ. ನೀವು ಅವಾಗ ಐದ್ನೂರು ರೂಪಾಯಿ ನೂರು ರೂಪಾಯಿದಾಗೆಲ್ಲ ಸಂತಿ ಮಾಡ್ಕೊಂಡ್ ಬರ್ತಿದ್ರಿ. ಇವಾಗ ಹಂಗಿಲ್ಲ, ಬೆಲೆಗಳು ದುಪ್ಪಟ್ಟಾಗ್ಯಾವ. ಕೂಲಿ ಮಾತ್ರ ಎರಡ್ನೂರ ನಲವತ್ತೈದು ರೂಪಾಯಿ ಅಷ್ಟೇ ಇರೋದು.
ಕೂಲಿ ದುಪ್ಪಟ್ಟಾಗ್ತಾ ಇಲ್ಲ, ಬೆಲೆಗಳು ದುಪ್ಪಟ್ಟಾಗ್ತಾವ. ನೀವ್ ಯಾವುದೇ ಅಕ್ಕಿ, ರೇಷನ್ನು, ಬ್ಯಾಳಿ ಯಾವುದೇ ಖರೀದಿ ಮಾಡ್ರಿ, ಎಲ್ಲ ಕೂಡ ನೂರು ರೂಪಾಯಿ ಕಡಿಮೆ ಇಲ್ಲ, ಎಲ್ಲ ದುಬಾರಿ ಇದೆ. ಒಂದು ಅಂಗಿ ಚಡ್ಡಿ ಮಕ್ಕಳಿಗೆ ನೀವು ತಗೊಂಡ್ರ ಸಾವಿರ ರೂಪಾಯಿ ಕಮ್ಮಿ ಇಲ್ಲ, ಆರ್ನೂರು ರೂಪಾಯಿ ಪ್ಯಾಂಟ್ ಆದ್ರೆ ನಾಲ್ಕುನೂರು ರೂಪಾಯಿ ಶರ್ಟು ಸಣ್ಣ ಮಗುಗೆ. ಇಷ್ಟು ಬೆಲೆ ಗಗನಕ್ಕೆ ಏರೈತಿ, ಕೂಲಿ ಮಾತ್ರ ಇನ್ನೂ ಏರಿಲ್ಲ. ಉದ್ಯೋಗ ಖಾತ್ರಿ ಯೋಜನೆ ಅಂತಿದೆ, ಮೊದಲು ಯೋಜನೆ ಆಗಿದ್ದಿಲ್ಲ. ಈ ಯೋಜನೆಗೆ ಸುಮಾರು ತೊಂಬತ್ತು ಸಾವಿರ ಕೋಟಿ ರೂಪಾಯಿ ದುಡ್ಡಿದೆ, ತೊಂಬತ್ತು ಸಾವಿರ ಕೋಟಿ ದುಡ್ಡು. ಅದು ಸರ್ಕಾರ ಬದಲಾದಾಗ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಅದನ್ನ ಕಡಿಮೆ ಮಾಡಿದ್ರು. ಅದಾದ್ಮೇಲೆ ಬರ್ತಕ್ಕಂಥ ಸರ್ಕಾರ ನಲವತ್ತು ಸಾವಿರ ಕೋಟಿ ರೂಪಾಯಿ ಕಡಿಮೆ ಮಾಡಿದ್ರು. ಮತ್ತು ಜನಗಳ ಹೋರಾಟ ನಿಂತ್ಕೊಂಡಾಗ, ಕಾರ್ಮಿಕರು ಹೋರಾಟ ನಿಂತ್ಕೊಂಡಾಗ, ಕಾರ್ಮಿಕರ ಸಂಘಟನೆ ಹೋರಾಟ ನಿಂತ್ಕೊಂಡಾಗ ಈಗ ಅದನ್ನು ಎಂಬತ್ತಾರು ಸಾವಿರ ಕೋಟಿ ರೂಪಾಯಿ ಇಳಿಸಿದ್ದಾರೆ, ಹೆಚ್ಚಿಗೆ ಮಾಡಿದ್ದಾರೆ. ಈ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿ ದುಡ್ಡು ಇದು ನಿಮ್ದು, ಫಸ್ಟ್ ಅರ್ಥ ಮಾಡ್ಕೊಳ್ರಿ. ಈ ದುಡ್ಡು ಯಾವ್ದಿದೆ ಯಾರ ಜೇಬಿಂದ ಕೊಡಂತದ್ದಲ್ಲ, ನಾವು ನೀವು ಟ್ಯಾಕ್ಸ್ ಕಟ್ಟಿರ್ತಕ್ಕಂಥ ದುಡ್ಡು. ನಾವು ನೀವು ಜನಗಳು ಏನು ಅಂಗಡಿಗೆ ಹೋಗ್ತೀವಿ, ಬ್ರಷ್ ತಗೊಂತೀವಿ, ಬಟ್ಟೆ ತಗೊಂತೀವಿ, ಈ ಎಲ್ಲ ದುಡ್ಡು ಸರ್ಕಾರ ಖಜಾನೆಲಿದೆ. ಅದನ್ನ ನಮಗೆ ಒಂದು ಎಂಬತ್ತಾರು ಸಾವಿರ ಕೊಟ್ಟಿದ್ದಾರೆ. ಇದನ್ನ ನೀವು ದೊಡ್ಡ ಅಮೌಂಟ್ ಅಂತ ಅನ್ನಕ್ಕಾಗಲ್ಲ. ಉದ್ಯೋಗ ಖಾತ್ರಿನ ಬೇಗನೆ ಸ್ಟಾರ್ಟ್ ಮಾಡ್ಬೇಕಂತ ಬೆಂಗಳೂರಲ್ಲಿ ಮೊನ್ನೆ ಹೋರಾಟ ಮಾಡಿದ್ವಿ, ಜಿಲ್ಲಾ ಕಚೇರಿ ಮುಂದೆ ಹೋರಾಟ ಮಾಡಿದ್ವಿ. ನಿಮ್ಮವರು ಬಂದಿದ್ರು, ಸಾವಿರಾರು ಜನ ಉದ್ಯೋಗ ಖಾತ್ರಿ ಕೆಲಸ ಕರ್ಕೊಂಡು ಹೋಗಿದ್ವಿ. ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಹೋರಾಟದ ಬಲದಿಂದ ಇವತ್ತು ಈ ಉದ್ಯೋಗ ಖಾತ್ರಿ ನಡೀತಾ ಇದೆ. ಹೋರಾಟ ಜೀವಂತವಾಗಿದ್ದಕ್ಕೆ ಈ ಕೆಲಸ ನಡೀತಾ ಇದೆ, ಈ ದುಡ್ಡು ಉಳಿದಿದೆ. ಅಕಸ್ಮಾತ್ ಇವತ್ತು ಕಾರ್ಮಿಕರು ಉದ್ಯೋಗ ಖಾತ್ರಿ ಅಂದ್ರೆ ಒಂದ್ ಕಾಲದಲ್ಲಿ ಯಾರು ಹೋಗ್ಬಿಡಪ್ಪ ಹೋದ್ರು ಅಂತ ಬಂದ್ರು ಬುತ್ತ ಅಂತಿತ್ತು. ಇವಾಗ ಉದ್ಯೋಗ ಖಾತ್ರಿ ಕೆಲಸ ಕೂಡ ನಮಗೆ ದುಡ್ಡನ್ನ ಆದಾಯ ಮಾಡ್ತಾ ಇದೆ. ಸುಮ್ಮನೆ ಕೊಡ್ಬೇಡ್ರಿ, ನಾವು ಒಂದ್ ಕೆಲಸ ಮಾಡ್ತೀವಿ, ಅದು ಕನಿಷ್ಠ ಒಂದು ಆರ್ನೂರು ರೂಪಾಯಿ ಕೊಡ್ರಿ, ಕನಿಷ್ಠ ಇನ್ನೂರು ದಿನಗಳ ಕೆಲಸ ಕೊಡ್ರಿ ಅಂತ ನಾವು ಕೇಳ್ತಾ ಇದ್ವಿ. ಬರಗಾಲ ಬಂದಿದೆ.